ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಸಚಿವ ಈಶ್ವರ್ ಖಂಡ್ರೆ ಭೇಟಿ. ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ರೈತರ ಆರೋಗ್ಯ ವಿಚಾರಿಸಿದಂತಹ ಖಂಡ್ರೆ. ಈಶ್ವರ್ ಖಂಡ್ರೆ ಬೀದರ್ ಜಿಲ್ಲಾ ಉಸ್ತುವಾರಿ ಅರಣ್ಯ ಸಚಿವರು ಆರೋಗ್ಯ ವಿಚಾರಿಸಿದ ನಂತರ ಮಾಧ್ಯಮದ ಜೊತೆ ಮಾತನಾಡಿದಂತಹ ಖಂಡ್ರೆ ಅವರು, ಈಗಾಗಲೇ ಆರೋಗ್ಯ ವಿಚಾರಿಸಿದ್ದೇನೆ, ಎಲ್ಲರೂ ಸುಧಾರಿಸಿಕೊಳ್ತಿದ್ದಾರೆ. ಕಾರಂಜ ಸಂತ್ರಸ್ತರು ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಿರುವುದು ದುರಾದೃಷ್ಟಕರದ ಸಂಗತಿಯಾಗಿದೆ. ಕಾರಂಜ ಸಂತ್ರಸ್ತರದ್ದು ಮೂರು ದಶಕದ ಸಮಸ್ಯೆ ಆಗಿದೆ ಅಂತ ಖಂಡ್ರೆ ಅವರು ಹೇಳಿದರು. ನಾನು ಶಾಸಕ ಆಗುವ ಮುನ್ನವೂ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತಿದ್ದೇನೆ. ಸಮಸ್ಯೆ ಕುರಿತಾಗಿ ಈಗಾಗಲೇ ಸಿಎಂ ಅವರಿಗೆ ತಿಳಿಸಿ ಸಮಯವನ್ನು ನಿಗದಿಪಡಿಸಿದ್ದೇನೆ. ಇಂದೇ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಸಿಎಂ ಅವರು ಸಮಯವನ್ನ ನೀಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಜಿಲ್ಲೆಯ ಕಾರಂಜ ಸಂತ್ರಸ್ತರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ. ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಕಾರಂಜ ಸಂತ್ರಸ್ತರು ಇರಲಿದ್ದಾರೆ. ಸಂತ್ರಸ್ತರ ಆರೋಗ್ಯ ಕ್ಷೇಮ ವಿಚಾರಿಸಿದ ಬಳಿಕ ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಲೈಟಿಂಗ್.
ಲೈಟ್ ಲೈಟ್ ಹಾಕೊಂಡು. ಹಾಂ, ಈಗ
ಹಾಂ, ಓಕೆ.
ಹಿಂದೆ ನಡ್ರಿ ಅಣ್ಣ, ಈಗ ಫಾಸ್ಟ್.
ಗುರುಗಳ, ಗುರುಗಳ, ಗುರುಗಳ.
ಹಾಂ, ಇಕ್ಕಿನಿ ಸರ್ ಈಗ.
ಅದು ಇದ್ರೆ ಮಾಡಕ್ಕೆ ಸರ್, ಒಂದು
ಸರ್, ಸ್ವಲ್ಪ ಸೈಡ್ ಸೈಡ್ ಸರ್, ಸ್ವಲ್ಪ ಸೈಡ್.
ಸರ್ ಕೊಡ್ತೇನೆ ಸರ್. ಸರ್.
ಹೇಳಿದಲ್ಲ ನಾನು ಮೀಟಿಂಗ್ ಮುಂದಿನ ವಾರ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದೆ. ನನ್ನ ಮಾತಿಗೇನು ಬೆಲಿಲ್ಲ. ಏನಾಗ್ಯದ ನಿಮಗೆಲ್ಲ? ಆಯ್ತು, ಆಗ್ತದಂತ. ಈಗ ನಾವು ಬಂದಾಗೆ ಮಾಡ್ತೀರಿ ನೀವು ಎಲ್ಲ ಇವೆಲ್ಲ. ನಾವಿಲ್ಲ ಟೈಮ್ನಾಗ ಏನೇ ಇಲ್ಲ. ಅದ ಅದ ಅದ
ನಾ ಮಧ್ಯಾಹ್ನ ಕೇಳಿ ನೋಡಿ ಸರ್, ಒಂದು ಮಾತು ಡಿ ಸಿ ಅವ್ರಿಗೆ ಭೇಟಿಯಾಗಿ ಅವ್ರ ಫೋನ್ ಮಾಡ್ತೇನೆ.
ಆರಾಮದ. ಸೋಮವಾರ ದಿವಸ ಫಿಕ್ಸ್ ಮಾಡ್ತೀನಿ ಮೂರು ಗಂಟೆಗೆ ಎಲ್ಲಿ ಬೆಳಗಾಂದಲ್ಲಿ ಬರ್ರಿ. ಸ್ವಲ್ಪ ಯಾರು ಮಾತಾಡ್ತಾರೆ, ಐದು ಜನರಿಗೆ ಬಾ ಅಂತ ಹೇಳಿದ್ದಾರೆ. ಯಾರು ಅದು ಕರೆಕ್ಟಾಗಿ ಪ್ರೆಸೆಂಟೇಷನ್ ಮಾಡೋರು ಬೇಕು ಒಬ್ಬರು. ಎಲ್ಲ ಕೂಡಿ ಬರ್ರಿ, ಆರಾಮಾಗಿ ಬರ್ರಿ ನಾಳೆ, ಗೊತ್ತಾ?
ನಿಮ್ಮ ಕೈ ಮೇಲೆ ಆಗಲಿ ಸರ್, ದಯವಿಟ್ಟು.
ಮಾಡ್ತಾ ಇದ್ದೀನಲ್ಲ
ಆಗ್ತದ ಆಗ್ತದ
ಭಾಳ ನೆನೆಸ್ಕೋತಾರೆ ಸರ್.
ನಾನು, ಎಷ್ಟು ನಿಮ್ಮಲ್ಲಿ ಏನು ಪಾಸಿಬಲ್ ಇದೆ ಅದು ಮಾಡ್ತಾ ಇದ್ದೀನಿ, ತಿಳಿತಾ?
ನಿಮ್ಮೊಂದು ಕೆಲಸ ಐತೆ. ಇಲ್ಲ, ಅದೇ ನಮ್ಮ ಶಕ್ತಿ ಒಟ್ಟು ಮಾಡತ್ತೀವಿ ನಿಮ್ದು.
ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ ನಿಮಗಾಗಿ, ರೈತರಿಗಾಗಿ.
ಇಲ್ಲ, ಅದೇ ಒಂದು ಸರ್, ಈಗ ಅದೇ ಒಂದು ಸಭೆ ಆಗಲಿ,
ಮೊದಲಿನಿಂದಲೂ ಮಾಡ್ತಾ ಬಂದಿದ್ದೇನೆ. ಅಧಿಕಾರ ಇರದೇ ಇದ್ರೂ ಮಾಡಿದ್ದೇವೆ.
ಒಂದು ದೊಡ್ಡ ಮಟ್ಟ ಸಭೆ.
ಈಗ ನಮ್ಮ ಸರ್ಕಾರ ಇದೆ, ಪ್ರಯತ್ನ ಮಾಡ್ತಾ ಇದ್ದೇನೆ.
ಅದೇ ಆ ಟೈಮ್ ಸರ್, ಅದೇ ಟೈಮ್ ದೊಡ್ಡ ಸಭೆ ಆಗ್ತದೆ.
ಆಗ್ತದೆ ಸರ್ ಅದು. ನೀವು ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಅದ, ಆಗ್ತದ ಆಗ್ತದ ಅಂಬೋದು ವಿಶ್ವಾಸ ಇಟ್ಕೊಂಡು ಹೋಗ್ಬೇಕು ಯಾವಾಗಲೂ.
ಫೈನಲ್ ಮಾಡಿ ಇಲ್ಲ, ಅದೇ ನಿಮ್ಮ ವಿಶ್ವಾಸ ವಿಶ್ವಾಸ ಅದ ಸರ್. ನಮ್ಗೆ ಅರೆಸ್ಟ್ ಮಾಡಿದ್ದೇನೆ ರೇವಪ್ಪ ಮುತ್ತನ ದರ್ಶನ ಆಗ್ಯದ.
ದರ್ಶನ ಮಾಡಿಸ್ಲಿಕ್ಕೆ ಕಳಿಸ್ಕೊಟ್ಟಿದ್ದಾನೆ. ಮತ್ತೆ ಮಾನಿಟ್ರ್ ಮಾಡ್ತಾ ಇದ್ದೆ ನಾನು ಬೆಳಗಾಂದಿಂದಲೂ, ನೀವು ಎಲ್ಲಿ ಹೋಗ್ತಾ ಇದ್ದೀರಿ, ಎಲ್ಲಿ ನಡೀತಾ ಇದೆ, ಎಲ್ಲಿಲ್ಲ ಅಂತ.
ಇಲ್ಲ ಇಲ್ಲ, ರೇವಪ್ಪ ಮುತ್ತ ದೇವ್ರ ಕಡೆ ನಮಗೆಲ್ಲ. ಈಗ.
ಚಣಕಾಪುರ ಕಳಿಸ್ರಿ ಅಂತ ಕೊಡಬೇಕಾಗ್ತದೆ. ಇದು ವಿಶೇಷವಾದಂಥ ಒಂದು ಪ್ರಕರಣ ಇದೆ.
ಶಿವಾನಂದ್ ಭಾई
ಈಗಾಗಲೇ ಈ ಭೂಸ್ವಾಧೀನ ಮಾಡಿಕೊಂಡಿದ್ದಕ್ಕೆ ಪರಿಹಾರ ಕೊಡಲಾಗಿದೆ. ಕೆಲವೊಂದು ರೈತರು ಕೋರ್ಟ್ಗೆ ಹೋಗಿ ಹೆಚ್ಚುವರಿ ಪರಿಹಾರವನ್ನು ತೆಗೆದುಕೊಂಡಿದ್ದಾರೆ. ಈ ರೀತಿ ಕರ್ನಾಟಕ ರಾಜ್ಯದಾದ್ಯಂತ ಲಕ್ಷಾಂತರ ಎಕರೆ ಜಮೀನು ರೈತರದ್ದು ಭೂಸ್ವಾಧೀನ ಮಾಡಿಕೊಂಡಿದ್ದಿದೆ. ಇದು ಒಂದು ಕಡೆ ಇಷ್ಟು ಅಷ್ಟು ಕೊಟ್ಟಂಗಲ್ಲ, ಇದಕ್ಕೆ ಭಾಳಷ್ಟು ಅಧ್ಯಯನ ಮಾಡಿ ಒಂದು ಪರಿಹಾರ ಕಂಡುಕೊಳ್ಳಬೇಕಾಗ್ತದೆ. ಹೀಗಾಗಿ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಇದನ್ನು ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇವರೆಲ್ಲ ಬಂದು ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ವೈದ್ಯರು ಉತ್ತಮ ರೀತಿಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಅವರು ಗುಣಮುಖರಾಗ್ತಾ ಇದ್ದಾರೆ. ಮತ್ತು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸಭೆಗೆ ಆಹ್ವಾನ ಮಾಡಿದ್ದೇನೆ. ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೂ ಏನಿದ್ದಾರೆ ಅವರೆಲ್ಲರಿಗೂ ಇವತ್ತು ಆಹ್ವಾನ ಇದೆ. ಎಲ್ಲರೂ ಕೂಡಿ ಚರ್ಚೆ ಮಾಡ್ತೀವಿ ಮತ್ತು ಇದಕ್ಕೆ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ.
सर आ जाओ, सामने आ जाओ, सामने आ जाओ, सामने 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 सामने। चुप सपोर्टिंग कट्टा हॉस्पिटल विजय।